ನೀವು ಕೂತ್ಕೊಳ್ಳಿ, ನೀವು ಕೂತ್ಕೋಬೇಕಮ್ಮ, ನೀವು ಟೀಚರು. ಈಗ ಇದು ಒಂದ್ ನಿಮಿಷ ಎಲ್ಲ ಸೈಲೆಂಟ್ ಆಗಿರಪ್ಪ ದಯವಿಟ್ಟು. ಇದು ಈ ತರ ವ್ಯವಸ್ಥೆ ಇದೆಯಲ್ಲ, ಇವತ್ತು ನಾಳೆಲ್ಲ ಬಿದ್ದೋಗ್ಬಿಡುತ್ತೆ. ಈಗ ಯಾರು ಇಲ್ಲದೆ ಇದ್ದಾಗ ಬಿದ್ರೆ ನಡೆಯುತ್ತೆ, ನೀವು ಮಕ್ಕಳು ಎಲ್ಲ ಇದ್ದಾಗ ಬಿದ್ರೆ ಏನಾಗ್ಬೋದು
ಹಾಂ, ಪ್ರಾಬ್ಲಮ್ ಆಗುತ್ತೆ ಸರ್.
ಅಲ್ವಾ?
ಹೌದು ಸರ್.
ಈಗ ಇದ್ರ ಸಂಬಂಧಪಟ್ಟಂಗೆ ನಿಮ್ ಸಿ ಡಿ ಪಿ ಅವ್ರಿಗೆ ಏನಾದ್ರು ಹೇಳಿದ್ದೀರಾ?
ಹೌದು ಹೇಳಿದ್ವಿ ಸರ್. ನಮ್ಮ ಸರ್ ಲೆಟ್ರ್ ಎಲ್ಲ ಕೊಟ್ಟಿದ್ರು ಇವರಿಗೆ, ಸುರೇಶ್ ಕುಮಾರ್ ಸರ್ಗೆ.
ಹಾ ಹಾ
ಅವ್ರು ಕೊಡ್ತೀನಿ ಅಂತ ಹೇಳಿ ಇಲ್ಲಿ ಮುನಿರಾಜು ಸರ್ಗೆ ಹೋಗ್ರಮ್ಮ, ಅಲ್ಲಿ ಕೊಡ್ತಾರೆ ಕೀ ಅಂತ ಹೇಳಿದ್ರು ಸರ್.
ಸರಿ, ಮುನ್ರಾಜ್ ಅವ್ರು ಯಾರು?
ಇವ್ರು ಏರಿಯಾ ಕೌನ್ಸಿಲರ್ ಅಲ್ಲಿ ಆಗಿದ್ರು ಅವಾಗ, ಇವಾಗ ಇಲ್ಲ ಅವರು.
ಹಾ ಕೀ ಅವ್ರ ಹತ್ರ ಇದೆ ಅಂತ ಹೇಳಿದ್ರಾ?
ಹೌದು, ಆ ಮಾತು Suresh Kumar sir.
ಯಾರು ಹೇಳಿದ ಅದನ್ನ ಮಾತನ್ನ? M L A Suresh Kumar ಅವರು ಮುನ್ರಾಜ್ ಅವ್ರ ಹತ್ರ ಹೋಗಿ ಅವ್ರ ಹತ್ರ ಕೀ ಇಸ್ಕೊಳ್ಳಿ ಅಂದ್ರ?
ಹಾಂ ಹಾಂ, ಈಸ್ಕೊಂಡು ಒಂದಿನ ಕೊಟ್ಟಿದ್ರು, ಕೊಟ್ಟರು.
ಸರಿ, ಆಮೇಲೆ ನೀವು ಕೀ ಇಸ್ಕೊಂಡ್ರಾ? ಹಾ
ನಾವೆಲ್ಲ ಕಸ ಎಲ್ಲ ಧೂಳೆಲ್ಲ ಹೊಡೆದು ಇದೆಲ್ಲ ಆಗೋಷ್ಟರಲ್ಲಿ ಕೊಡ್ತೀನಿ ಅಂತ ಮತ್ತೆ ಈಸ್ಕೊಂಬಿಟ್ರು ಸರ್.
ಹಾ ಯಾರ ಹತ್ರ ಇಸ್ಕೊಂಡ್ರು?
ನಮ್ಮ ಹತ್ರನೇ ಈಸ್ಕೊಂಡ್ರು,
ನಿಮ್ಮ ಕೈಲೇ ಕೊಟ್ಟರು, ನಿಮ್ಮ ಹತ್ರನೇ ಒಂದಿನ ಕ್ಲೀನ್ ಮಾಡಿಸ್ಕೊಂಡ್ಮೇಲೆ ಇಸ್ಕೊಂಡ್ಬಿಟ್ರು.
ಈಸ್ಕೊಂಬಿಟ್ರು.
ಹಾಂ, ಆಮೇಲೆ ನೀವು ಮತ್ತೆ ಕೇಳಿ ಅವ್ರ ಹತ್ರ ಹೋಗಿ.
ಕೇಳಿದ್ವಿ, ಕೊಡ್ತೀನಿ ಕೊಡ್ತೀನಿ ಸರ್ದು ಬರ್ತಡೇ ಇದೆ, ಆವಾಗ ಅವರು ಇನಾಗ್ರೇಷನ್ ಮಾಡಿಕೊಡ್ತೀವಿ ಅಂತ ಹೇಳಿ.
ಹಾಂ, ಯಾರು ಬರ್ತಾಳೆ?
ಸರ್ದು, ಅದೇ ಸುರೇಶ್ ಕುಮಾರ್ ಸರ್ದು ಬರ್ತಡೇ ಇದೆ, ಬಂದು ಕೊಡ್ತೀವಿ ಅಂತ ಹೇಳಿದ್ರು.
ಹಾಂ,
ಮತ್ತೆ ಕೊಡ್ತಾ ಇಲ್ಲ ಸರ್.
ಅದು ಬರ್ತಡೆ ಆಯ್ತಾ?
ಏನೋ ಗೊತ್ತಿಲ್ಲ ಸರ್.
ಎಷ್ಟು ದಿನ ಆಯ್ತು ಇದೆಲ್ಲ ಆಗಿ,
ಆಗಿ ಒಂದು ಮೂರು ನಾಲ್ಕು ತಿಂಗಳು, ಐದು ತಿಂಗಳು ಒಳಗಡೆ ಆಯ್ತು ಸರ್.
ಈ ವಿಚಾರ ಎಲ್ಲ ಆಗಿ? ಈಗ ಸುರೇಶ್ ಕುಮಾರ್ ಅವ್ರ ಹತ್ರ ನೀವು ಹೋದ್ರಿ, ಅವ್ರ ಹತ್ರ ಹೋಗಿ ನೀವು ಕೇಳಿದ್ರಿ, ಸರ್ ಈ ಥರ ನಮ್ಮ ಅಂಗನವಾಡಿಲಿ ಹದಿನೈದು ಮಕ್ಕಳು ಓದ್ತಾ ಇದ್ದಾರೆ, ಈ ರೀತಿಯಾಗಿ ಸಮಸ್ಯೆ ಇದೆ, ಬಿಲ್ಡಿಂಗ್ ಸರಿ ಇಲ್ಲ, ನಮಗೆ ಬೇರೆ ಜಾಗ ಕೊಡಿ ಅಂದ್ರೆ ಅವ್ರು ಹೂನಮ್ಮ ಆಯ್ತು, ಒಂದು ಕೀ ಅಲ್ಲಿದೆ ಒಂದು ಜಾಗ, ಮುನ್ರಾಜ್ ಅವ್ರ ಹತ್ರ ಕೀ ಇದೆ ಹೋಗಿ ಇಸ್ಕೊಳ್ಳಿ ಅಂದ್ರು.
ಹಾಂ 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 ಹಾಂ
ನೀವು ಅವ್ರ ಹತ್ರ ಹೋದ್ರಿ, ಕೀ ಇಸ್ಕೊಂಡ್ರಿ, ಹೋಗಿ ಅಲ್ಲಿರೋ ಜಾಗನೆಲ್ಲ ಕ್ಲೀನು ಮಾಡಿದ್ರೆ ಅವ್ರು ಮತ್ತೆ ಬಂದು ವಾಪಸ್ ಇಸ್ಕೊಂಡು ಸುರೇಶ್ ಕುಮಾರ್ ಅವರು ಏನು ಶಾಸಕರು ಸುರೇಶ್ ಕುಮಾರ್ ಅವ್ರ ಹುಟ್ಟುಹಬ್ಬ ಇದೆ ಅವತ್ತು ಇನಾಗ್ರೇಷನ್ ಮಾಡೋಣ ಅಂತ ವಾಪಸ್ ಇಸ್ಕೊಂಡು ಹೋದ್ರು.
ಹೌದು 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 ಹೌದು.
ಅದಾಗಿ ಮೂರು ತಿಂಗಳಾಯ್ತು, ಇವತ್ತವರೆಗೂ ಇಲ್ಲ.
ಇಲ್ಲ.
ಇದೆಲ್ಲ ನಡೀತಲ್ಲ, ಇದನ್ನೆಲ್ಲ ನೀವು ನಿಮ್ಮ ಮೇಲಧಿಕಾರಿ ಸಿ ಡಿ ಪಿ ಅವ್ರ ಗಮನಕ್ಕೆ ತಂದ್ರಾ?
ಹಾಂ, ಇಲ್ಲ ಸರ್, ಕೊಡ್ತೀನಿ ಅಂತ ಹೇಳಿದ್ರು. ನಮ್ಮ ಸೂಪ್ರೈಸರು ಸ್ವಲ್ಪ ಫಾಲೋಅಪ್ ಮಾಡ್ತಾಯಿದ್ರು.
ಯಾರು ಸೂಪರ್ವೈಸರು?
ಆವಾಗಿದ್ರು ಬೇರೆ ಕಡೆ ಹೋದ್ರು ಸರ್.
ಈಗ ಅವರಿದ್ರು ಬೇರೆ ಕಡೆ ಹೋದ್ರು, ಅವ್ರು ಫಾಲೋ ಅಪ್ ಮಾಡ್ತಾ ಇದ್ರು.
ಹಾಂ, ಮಾಡ್ತಾಯಿದ್ರು. ಹೋಗಿ ಕೇಳಿ ಕೇಳಿ ಅಂತ ಪಾಪ ತುಂಬ ಒಂದೆರಡು ವರ್ಷದಿಂದ ಅವ್ರು ನಮ್ಗೆ ಇಲ್ಲಿ ಕುತ್ಕೊಳ್ಳೋಕೆ ಬಿಡ್ತಾಯಿಲ್ಲ.
ಹಾಂ ಹಾಂ ಹಾಂ
ರೂಮ್ ಹೋಗಿ ಕೇಳ್ದ ಕೇಳ್ದ ಸರ್ ಮನೆ ಹತ್ರ ಹೋಗಿ ಹೋಗಿ ಅಂತ ತುಂಬ ಹಿಂಗೆ ಇದು ಕೊಟ್ಟರು.
ನೀವೇ ಹೋಗ್ತಿದ್ರಾ? ಎಷ್ಟು ಸಲ ಹೋಗಿದ್ದೀರಾ, ಓಡಾಡಿದ್ದೀರಾ?
ಹೋಗ್ತಾ ಇದ್ದೀವಿ ಸರ್. ಸರ್ ತುಂಬ ಅವ್ರು ನೋಡಿದ್ರೆ ನಮ್ಗೆ ಗೊತ್ತು ಸರ್. ಏಳು ಗಂಟೆಗೆಲ್ಲ ಅವ್ರ ಮನೆ ಹತ್ರ ಏಳು ಗಂಟೆಗೆಲ್ಲ ಹೋಗಿದ್ದೀವಿ ಸರ್. ಇವರು ಅವ್ರ ಪಾಪು ಐದು ತಿಂಗಳು ಪಾಪು ಇದ್ದ ಆವಾಗಿಂದ ಅವರು ನಾವು ಇಬ್ಬರು ಹೋಗ್ತಾ ಇದ್ದೀವಿ ಸರ್.
ಹಾಂ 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 ಹಾಂ
ಹೋಗಿ ನೋಡಿದ್ದೀವಿ ಸರ್. ಅವ್ರಿಗೂ ಗೊತ್ತು ಸರ್, ಐದನೇ ಕ್ಲಾಸ್ ಅಂಗನವಾಡಿ ಅಂತ ಅಂತ ಸರ್.
ಐದನೇ ಕ್ಲಾಸ್ ಅಂಗನವಾಡಿ, ಮುದ್ದಪ್ಪ ಗಾರ್ಡನ್ನು ಐದನೇ ಕ್ಲಾಸು ಅಂಗನವಾಡಿ ಅವ್ರಿಗೆ ಚಿರಪರಿಚಿತ.
ಅಂಗನವಾಡಿ.
ಈ ಥರ ಇದೆ ಅಂತಲೂ ಗೊತ್ತಿದೆ.
ಹೌದು ಸರ್. ಹ್ಞೂ, ಇದೆ ಸರ್, ಗೊತ್ತು ಸರ್ ಅವ್ರಿಗೆ.
ಹಾಂ, ಗೊತ್ತಲ್ವಾ?
ಹಾಂ.